Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವಾಗ ಮಳೆಗಾಲ ಮುಗೀತು ಅಂದರೂ ಕೂಡ ಮಳೆ ಮತ್ತೆ ಆಲ್ಮೋಸ್ಟ್ ಎಲ್ಲ ಕಡೆ ಸ್ಟಾರ್ಟೇ ಆಗಿದೆ. ಇವಾಗ ನಮ್ಮ ಹುಬ್ಬಳ್ಳಿಯಲ್ಲಿ ಕೂಡ ಮಳೆ ಬರ್ತಾ ಇದೆ ಪ್ರೆಸೆಂಟ್. ಹಾಗಾಗಿ ಒಂಥರ ವಾತಾವರಣ ಡಲ್ ಆಗಿದೆ, ಜೊತೆಗೆ ಬ್ರೈಟ್ನೆಸ್ ಕೂಡ ಅಷ್ಟು ಬರ್ತಾ ಇಲ್ಲ. ಓಕೆ, ಸುಮಾರು ನಾನು ಈಗ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು 6 ಇಯರ್ಸ್ ಆಲ್ಮೋಸ್ಟ್ ಹೆಚ್ಚಾಗಿರ್ಬೋದು. ಅದಕ್ಕಿಂತ ಹಿಂದೆ ನನಗೊಂದು ಒಂದು ವರ್ಷದಿಂದ ನಿಮ್ಮ ಕಡೆ ಇರ್ತಕ್ಕಂಥ ಏನಾದರೂ ಜ್ಯುವೆಲರ್ಸ್ ತೋರಿಸಿ ಮೇಡಮ್, ಕಿವ್ಯಾಗಿಂದ ತೋರಿಸಿ, ಕೊಳ್ಳಾಗಿಂದ ಆರ್ನಮೆಂಟ್ಸ್ ಯಾವುದಾದ್ರೂ ಒಂದಿಷ್ಟು ತೋರಿಸಿ ಅಂತ ಕಮೆಂಟ್ಸ್ ಹಾಕ್ತಾನೆ ಇದ್ದರು. ಬಟ್ ನಾನು ಇದನ್ನೇನು ತೋರಿಸೋದು, ಕಾಮನ್ ಎಲ್ಲರ ಕಡೆ ಇರ್ತಾವಲ್ವ, ಹಾಗಾಗಿ ನಾ ಈ ಥರದ ವಿಡಿಯೋಗಳನ್ನ ಇದುವರೆಗೂ ಮಾಡೇ ಇಲ್ಲ ಸ್ನೇಹಿತರೆ. ಬಟ್ ಆ ಕಮೆಂಟ್ಸ್ ಬರ್ತಾನೆ ಇದ್ದು, ಆ ಕಮೆಂಟ್ಸನ್ನ ನಾನು ಓದ್ತಿದ್ದೆ, ಬಟ್ ಓಕೆ ಅಂತಿದ್ದೆ, ಬಟ್ ಅವ್ರಿಗೆ ನಾನು ರಿಪ್ಲೈ ಮಾಡಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಯಾರ್ಯಾರು ಕಮೆಂಟ್ಸ್ ಕೇಳಿದ್ರಿ ಅವ್ರಿಗೆಲ್ಲರಿಗೂ ಒಂದು ಸೆಕೆಂಡ್ ಸಾರಿ ಕೇಳ್ತಾ, ಇವತ್ತಿನಿಂದ ಯಾವ ಥರದ್ದು ನನಗೊಂದು ಕಮೆಂಟ್ಸ್ ಬರ್ತಾವೋ, ಈ ಥರ ತೋರಿಸಿ ನಿಮ್ಮ ಕಡೆ ಏನಿದೆ ಅಂತ ಕೇಳ್ತಾರಲ್ವ, ಡಿಮ್ಯಾಂಡ್ ಮಾಡ್ತಾರಲ್ವ, ಅವನ್ನೆಲ್ಲ ತೋರಿಸ್ಬೇಕು ಅನ್ಕೋತಾ ಇದ್ದೆ. ಹಾಗೆ ನನ್ನ ಕಡೆ ಇರುವಂಥ ಕೆಲವೊಂದಿಷ್ಟು ಆರ್ನಮೆಂಟ್ಸ್, ಕೆಲವು ಇರುವಂಥ ಕೆಲವೊಂದಿಷ್ಟು ಆರ್ನಮೆಂಟ್ಸನ್ನು ಕಿವಿ ಓಲೆ ಆಗಿರ್ಬೋದು, ಕೊಳ್ಳಾಗಿಂದ ಆಗಿರ್ಬೋದು ತೋರಿಸೋಣ, ತಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಆಲ್ಮೋಸ್ಟ್ ಲೇಡೀಸಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ನೀವೊಂದು ಲೈಕ್ ಮಾಡಿ, ಹಾಗೆ ಮತ್ತು ನಿಮಗೇನಾದರೂ ತೋರಿಸ್ಬೇಕು ಅಂತ ಅನಿಸಿದರೆ, ಯಾವುದಾದ್ರೂ ವಿಷಯ ಬಗ್ಗೆ ಹೇಳಬೇಕು ಅಂತ ಅನಿಸಿದರೆ ಕಮೆಂಟ್ಸ್ ಕೂಡ ಬರೀರಿ. ಓಕೆ, ನನ್ನ ವಿಡಿಯೋನ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ವಿಡಿಯೋ ನನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೀವು ಆಲ್ ಅಂತ ಹೇಳಿದರೆ ಆಲ್ಮೋಸ್ಟ್ ನಾನು ಎಲ್ಲ ಒಳ್ಳೆಯ ಥರದ ರೆಸಿಪಿಗಳನ್ನ ತೋರಿಸಿದ್ದೀನಿ, ಹಾಗೆ ಕೆಲವೊಂದಿಷ್ಟು ಆಯುರ್ವೇದಿಕ್ ವಿಡಿಯೋಗಳನ್ನ ಮಾಡಿದ್ದೀನಿ, ಜೊತೆಗೆ ಮನಸ್ಸೇ ಓ ಮನಸ್ಸೇ ಅನ್ನೋ ಸಂಚಿಕೆ ಕೂಡ ಮಾಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಆ ಒಂದು ಸಬ್ಜೆಕ್ಟನ್ನು ಕೂಡ ತೊಗೊಂಡು ನಾನು ಮತ್ತೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಿದ್ರೆ ಬನ್ನಿ, ನನ್ನ ಹತ್ರ ಕೆಲವೊಂದಿಷ್ಟು ಇರ್ತಕ್ಕಂಥ ಏನೆಲ್ಲ ಒಡವೆಗಳು ಇದ್ದಾವು ಅವನ್ನೆಲ್ಲ ಇವತ್ತು ತೋರಿಸ್ಬೇಕು ಅನ್ಕೋತಾ ಇದ್ದೀನಿ. ಸರಿ ಸ್ನೇಹಿತರೆ, ಹಾಗಿದ್ರೆ ಹೋಗಿ ನೋಡ್ಕೊಂಡು ಬರೋಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇವೆಲ್ಲ ನನ್ನ ಕಡೆ ಇರ್ತಕ್ಕಂಥ ಸರಗಳು, ಅಂದರೆ ಲಾಂಗ್ ಲಾಕೆಟ್ ಅಂತ ಏನು ಹೇಳ್ತೀವಲ್ಲ, ಎಲ್ಲ ಸರಗಳು, ಹಾಗೆ ಕುತ್ತಿಗೆಗೆ ನಕ್ಲೆಸ್ಸು ಸ್ಟೋನದ್ದು ಎಲ್ಲನೂ ತೋರಿಸಿ ಅಂತ ತುಂಬ ಹಳೆಯ ಒಂದು ಕಮೆಂಟ್ಸ್ಗಳು ಇದ್ದು, ತುಂಬ ಹಳೆಯ ವರ್ಷದ್ದು ಸ್ನೇಹಿತರೆ. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಓಕೆ, ನನ್ನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸರಗಳನ್ನು, ಆರ್ನಮೆಂಟ್ಸನ್ನ ತೋರಿಸ್ತಾ ಇದ್ದೀನಿ. ಇವು ಯಾವುದೂ ಗೋಲ್ಡ್ ಅಲ್ಲ, ಎಲ್ಲ ಆರ್ಟಿಫಿಷಿಯಲ್ಲೇ. ಬಟ್ ತುಂಬ ಕಾಸ್ಟ್ಲಿ ಇರ್ತಕ್ಕಂಥ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಳ್ಳೆ ಸರಗಳು. ಹಾಗೆ ಜುಮ್ಕಿ, ನನಗೆ ಹ್ಯಾಂಗಿಂಗ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಹ್ಯಾಂಗಿಂಗ್ ಕಲೆಕ್ಷನ್ ಜಾಸ್ತಿನೇ ಇದೆ ನನ್ನ ಹತ್ರ.
ಎಷ್ಟು ಸಾಧ್ಯನೋ ಅಷ್ಟನ್ನು ತೋರಿಸ್ತಾ ಇದ್ದೀನಿ ಇವಾಗಿಲ್ಲಿ. ಯಾಕಂದರೆ ಇವತ್ತು ತುಂಬ ಮಳೆ ಬರ್ತಾ ಇದೆ. ಮಳೆ ವಾತಾವರಣ ಇರೋದ್ರಿಂದ ಮನೆ ಕೂಡ ಅಷ್ಟೇ ಡಲ್ಲಾಗಿದೆ, ಬೆಳಕು ಅಷ್ಟೊಂದು ಸರಿಯಾಗಿ ಬರ್ತಾ ಇಲ್ಲ. ಓಕೆ, ಇವಾಗ ನೋಡ್ಕೊಂಡು ಬರೋಣ. ಸ್ಟೋನದ್ದು ಕೂಡ ಅಷ್ಟೇ ನನ್ನ ಕಡೆ ಜಾಸ್ತಿ ಇದ್ದಾವೆ. ಇರ್ತಕ್ಕಂಥ ಕೆಲವೊಂದಿಷ್ಟು ನನ್ನ ಕಡೆ ಇರ್ತಕ್ಕಂಥ ಕೆಲವೊಂದಿಷ್ಟು ಕಿವಿ ಓಲೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲ ಹ್ಯಾಂಗಿಂಗು ಸಣ್ಣ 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 ಅಂತೂ ತುಂಬಾ ಇದ್ದಾವೆ. ಇಷ್ಟಿಷ್ಟು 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 ಅಂದರೆ ದೂರಿಂದ ನೋಡೋದಕ್ಕೆ ಸಣ್ಣ ಕಾಣಿಸ್ತಾ ಇದ್ದಾವೆ, ಬಟ್ ನಾವು ಕಿವಿಯಲ್ಲಿ ಹಾಕೊಂಡಾಗ ತುಂಬ ದೊಡ್ಡ ಕಾಣಿಸ್ತಾವೆ. ಇವು ಈ ಕಡೆ ಇರುವೆಲ್ಲ ಮುತ್ತಿನ ಸರಗಳು ಸ್ನೇಹಿತರೆ. ಮುತ್ತಿನಲ್ಲಿ ವಿಭಿನ್ನವಾಗಿ ಇದ್ದಾವೆ, ಕಲರ್ ಬೇರೆ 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 ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ತಾ ಇದ್ದೀನಿ. ಡಿಟೇಲಾಗಿ ಒಂದೊಂದು ಬಗ್ಗೆ ಹೇಳ್ಕೊತಾ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಅಂದರೂ ಕೂಡ ಇವತ್ತಿನ ವಿಡಿಯೋ ತುಂಬ ಉದ್ದಾಗಿ ಬರ್ತಾ ಇದೆ ಅನ್ಕೋತಾ ಇದ್ದೀನಿ. ಓಕೆ, ಹಾಗಾದರೆ ಬನ್ನಿ ಈ ಕೆಲವೊಂದಿಷ್ಟು ವಸ್ತುಗಳನ್ನು ಯಾರು ತಂದರು ಅಂತ ಹೇಳೋಣ.
ನಾನಿಲ್ಲಿ ಎಲ್ಲ ನನ್ನ ಒಂದು ಕಿವಿ ಓಲೆನಾಗಿರ್ಬೋದು, ನನ್ನ ಒಂದು ಕೊಳ್ಳಾಗಿನಿರ್ತಕ್ಕಂಥ ಒಂದು ಸರಗಳನ್ನಾಗಿರ್ಬೋದು ಇಟ್ಟಿದ್ದೀನಿ. ಆಲ್ಮೋಸ್ಟ್ ನನ್ನ ಕಡೆ ಇರೋದು ಮುತ್ತಿನದು ನಂಗೆ ತುಂಬ ಇಷ್ಟ. ಮುತ್ತಿನ ಸರಗಳು ಹಾಕ್ಕೊಳ್ಳೋದು, ಈ ಥರ ಸ್ಟೋನದ್ದು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವು ಕೂಡ ಕಲೆಕ್ಷನ್ ಜಾಸ್ತಿನೇ ಇದೆ ಸ್ನೇಹಿತರೆ. ಓಕೆ, ಮೊದಲನೇದಾಗಿ ನಾನು ನಿಮ್ಗೆ ತೋರಿಸ್ತೀನಿ. ನನ್ನ ಕಡೆ ಜುಮ್ಕಿ ತೋರಿಸಿ ಅಂತ ಹೇಳಿದರು. ಇದು ತುಂಬ ದೊಡ್ಡ ಜುಮ್ಕಿ. ಇದು ಯಾವುದು ಗೋಲ್ಡ್ ಅಲ್ಲ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತಾ ಇರೋದು ಎಲ್ಲ ಆರ್ಟಿಫಿಷಿಯಲ್ಲು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಸ್ನೇಹಿತರೆ ಜುಮ್ಕಿ. ಇದು ಅಷ್ಟೇ ಹೆವಿ ಕೂಡ ಇದೆ. ಈ ಮದುವೆ ಫಂಕ್ಷನ್ನು ಪಾರ್ಟಿಗೆಲ್ಲ ಈ ರೀತಿಯಾಗಿ ಇದನ್ನು ವೇರ್ ಮಾಡ್ಬೋದು. ಕೆಳಗಡೆ ಮುತ್ತು ಬರುತ್ತೆ, ಕಾಣಿಸ್ತಾ ಇದೆಯಲ್ಲ. ಫಸ್ಟ್ ಒಂದು ಜುಮ್ಕಿ. ಹಾಗೆ ಇದು ಕೂಡ ಜುಮ್ಕಿ. ಇದು ಕೆಳಗೆ ಕೂಡ ಮುತ್ತಿದೆ. ಇದು ಸಟ್ಟು, ಆ್ಯಕ್ಚುಲಿ ಈ ಸಟ್ಟು ಇದನ್ನು ನೀವು ನೋಡಿರ್ತೀರಿ ನನ್ನ ಪ್ರತಿಯೊಂದು ಡ್ಯಾನ್ಸ್ ಅಥವಾ ಹಾಡಲ್ಲಿ ಕೂಡ. ಈ ಒಂದೇನು ಸೆಟ್ ಬರುತ್ತಲ್ವ ಸ್ನೇಹಿತರೆ, ಇದು ಈ ರೀತಿಯಾಗಿ ಕಾಣುತ್ತೆ. ಈ ಸಟ್ಟಿಗೆ ಇದು ಜುಮ್ಕಿ. ತುಂಬ ಈ ಗ್ರ್ಯಾಂಡ್ ಫಂಕ್ಷನ್ ಮದುವೆ ಎಲ್ಲ ಈ ಥರದ್ದು ಒಂದು ನಕ್ಲೆಸ್ ಥರ ಇದೆ. ಇದು ಎರಡು ನಕ್ಲೆಸ್ ಅಟ್ಯಾಚ್ಮೆಂಟ್ ಇರುತ್ತಲ್ವ, ಆ ರೀತಿಯಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಬೆಸ್ಟ್ ಇದೆ. ತೊಗೊಂಡು ಸುಮಾರು ನಾಲಿಗೆ ಒಂದು 4-5 ವರ್ಷ ಆಗಿರ್ಬೋದು, ಏನೇನೂ ಕಪ್ಪಾಗಿಲ್ಲ ನೋಡಿ ಸ್ನೇಹಿತರೆ. ಒಳ್ಳೆ ಕ್ವಾಲಿಟಿ ತೊಗೊಂಡ್ಬಿಟ್ರೆ ಒಂದು ಸಲ ಕಾಸ್ಟ್ಲಿ ತೊಗೊಂಡ್ರು ಕೂಡ ಅದು ತುಂಬ ಚೆನ್ನಾಗಿರುತ್ತೆ.
ಅದ್ರಾಗ ಇದು ನನ್ನ ಮೋಸ್ಟ್ ಫೇವ್ರೆಟ್ ಜುಮ್ಕಿ ಅಂತ ಹೇಳ್ಬೋದು. ಹ್ಯಾಂಗಿಂಗ್ ಆಲ್ಮೋಸ್ಟ್ ನನ್ನ ಶಾರ್ಟ್ ವಿಡಿಯೋ ಆಗಿರ್ಬೋದು, ಯಾವುದೇ ವಿಡಿಯೋ ಆಗಿರ್ಬೋದು, ನೀವು ನೋಡಿರ್ತೀರಿ. ಎಲ್ಲ ವಿಡಿಯೋದಲ್ಲಿ ಇದೊಂದು ಜುಮ್ಕಿ ಹಾಕೊಂಡ್ಬಿಡ್ತೀನಿ. ಯಾಕಂದರೆ ತುಂಬ ಈಸಿ, ಈ ರೀತಿ ಹಾಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಈ ಥರದ ಒಂದು ಜುಮ್ಕಿನ ನಾನು ತುಂಬ ಇಷ್ಟಪಡ್ತೀನಿ. ಇದನ್ನೂ ನೋಡಿರ್ಬೋದು, ಪುಟಾಣಿ ಜುಮ್ಕಿ ಇದು. ಇಷ್ಟೇ ಇಷ್ಟಿದೆ ಜುಮ್ಕಿ. ಮೆಟಲ್ದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ನಾ ಎಲ್ಲಿ ಹೊರಗಡೆ ಹೋದ್ರೂ ಪಟ್ ಅಂತ ಗೋಲ್ಡ್ ಹಾಕ್ಕೊಳ್ಳೋದಕ್ಕಿಂತ ನಾ ಈ ಥರದ್ದು ರೋಡ್ ಗೋಲ್ಡ್ ಹಾಕ್ಕೊಳ್ಳೋದು ಭಾಳ ಅಂತ ಎಲ್ಲ ಬೈತಿರ್ತಾರೆ ನಂಗೆ. ಬಟ್ ನನಗಿದು ತುಂಬ ಇಷ್ಟ ಆಗುತ್ತೆ. ಗೋಲ್ಡ್ ಎಷ್ಟೇ ಜುಮ್ಕಿ ಇದ್ದರೂ ಕೂಡ ಅದನ್ನೂ ಒಂದ್ಸಲ ನಿಮ್ಗೆ ತೋರಿಸ್ತೀನಿ. ಬಟ್ ನಾ ಹಾಕ್ಕೊಳ್ಳೋಕೆ ಇಷ್ಟಪಡೋಂಗಿಲ್ಲ. ಈ ಥರದ್ದು ಒಂಥರದ್ದು ತುಂಬ ಇಷ್ಟ ಆಗುತ್ತೆ. ಇದು ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಹೆವಿ ಐತಿ ಜುಮ್ಕಿ. ಕೆಳಗಡೆ ಎಲ್ಲ ಜುಮ್ಕಿಗೂ ನಾನು ಮುತ್ತಿರೋದೇ ತೊಗೊಂಡಿದ್ದೀನಿ. ಇದು ಡ್ಯಾನ್ಸು, ಪ್ರತಿಯೊಂದು ಕಡೆ ಫಂಕ್ಷನ್ನು, ಪ್ರತಿಯೊಂದು ಎಂಗೇಜ್ಮೆಂಟ್, ಮದುವೆ, ಈ ಥರದ ಪಾರ್ಟಿ ವೇರ್ ಫಂಕ್ಷನಿಗೆಲ್ಲ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಒಳ್ಳೆ ಒಂದು ರೇಷ್ಮೆ ಸಾರಿ ಹಾಕೋತಾ ಇದ್ದೀವಿ ಅಂದರೆ ಹಾಕ್ಕೋಬೋದು ಸ್ನೇಹಿತರೆ. ಇದು ಮೆಟಲ್ ಜುಮ್ಕಿ, ಮೆಟಲ್ ಇದಕ್ಕೂ ಕೂಡ ಕೆಳಗಡೆ ಮುತ್ತಿದೆ. ನನಗೆ ಮುತ್ತು ಅಂದರೆ ತುಂಬ ಇಷ್ಟ. ಈ ಥರದ್ದು ವೈಟ್ ಕಲರ್ದು ಒಂದು ಮುತ್ತು ಬಂದರೆ ಅದು ಒಂಥರ ನೋಡೋದು ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದೊಂಥರ ಲುಕ್ಕನೇ ಬೇರೆ ಇರುತ್ತೆ. ಹಾಗಾಗಿ ನಂಗೆ ಮುತ್ತು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಮುತ್ತಿರೋ ಜುಮ್ಕಿಗಳನ್ನು ತುಂಬ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಇದು ಬ್ಲ್ಯಾಕ್ ಮೆಟಲದ್ದು, ಇದರಲ್ಲಿ 3 ಜುಮ್ಕೆ ಇದೆ, ಹ್ಯಾಂಗಿಂಗ್ ಈ ರೀತಿಯಾಗಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸಾರಿ ಮೇಲೆ, ಡ್ರೆಸ್ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಹಾಕ್ಕೊಂಡು ಕೂಡ ನಾನು ಸಾಕಷ್ಟು ರೀಲ್ಸ್ ಕೂಡ ಮಾಡಿದ್ದೀನಿ. ರಿಂಗ್, ಬ್ಲ್ಯಾಕ್ ರಿಂಗು ಡ್ರೆಸ್ ಮೇಲಂತೂ ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ. ಡ್ರೆಸ್ಸು, ಜೀನ್ಸು ಈ ಥರದ್ದು. ಇದು ಕೂಡ ರಿಂಗು. ಇನ್ನು ಹ್ಯಾಂಗಿಂಗ್ ಅಂತೂ ನಮ್ಮ ಮನೆಯವರು ಚೆನ್ನೈಗೆ ಹೋಗಿದ್ದರು. ಅವಾಗ ಹೋದಾಗ ಈ ಥರದ್ದು ಕಪ್ಚಿಪ್ಪದ್ದು ಅಂತ ಏನು ಹೇಳ್ತಾರಲ್ಲ, ಈ ಥರದ ಒಂದಿಷ್ಟು ಹ್ಯಾಂಗಿಂಗ್ಸನ್ನ ತಂದು ತಗೊಂಡು ಕೊಟ್ಟಿದ್ದಾರೆ ನಂಗೆ. ಹ್ಯಾಂಗಿಂಗ್ಸ್ ಅಂದ್ರಂತೂ ಭಾಳ ಇಷ್ಟ ನಂಗೆ. ಸಾಕಷ್ಟು ಇದಾವಲ್ಲ ನನ್ನ ಕಡೆ ಇವು. ಇನ್ನೂ ನಿಮ್ಗೆ ತೋರ್ಸೋಕೆ ಇಟ್ಟಿಲ್ಲ ನಾನು, ಗೊತ್ತಿಲ್ಲ ಎದಕ್ಕೆ ಏನೋ ಈ ಥರದ ಹ್ಯಾಂಗಿಂಗ್ಸ್ ಅಂದರೆ ತುಂಬ ಇಷ್ಟ. ಮುತ್ತು ಇದು ಅಂತೂ ತುಂಬ ಫೇವ್ರೇಟ್ ನಂಗೆ. ಬ್ಲ್ಯಾಕ್ ಮೆಟಲದ್ದು ಇದು ಕೂಡ ಹ್ಯಾಂಗಿಂಗು. ಹಾಕ್ಕೊಳ್ಳೋದಕ್ಕೆ ತುಂಬ ಈಸಿ, ಬಟ್ ಲೈಟ್ ವೇಟ್ ಇರುತ್ತೆ. ನಾವು ಹಾಕ್ಕೊಂಡಿಲ್ಲಪ್ಪ ಅಂತ ಕಿವಿ ಕೂಡ ನೋವಾಗೋದಿಲ್ಲ, ಅಷ್ಟೊಂದು ಈಸಿ. ನೋಡೋದಕ್ಕೂ ತುಂಬ ದೊಡ್ಡದಿದೆ ಸ್ನೇಹಿತರೆ, ತುಂಬ ಚೆನ್ನಾಗೇ ಕಾಣಿಸುತ್ತೆ.
ಇವು ಹ್ಯಾಂಗಿಂಗ್ ಜುಮ್ಕಿಗಳಿದು. ಇದು ಎರಡು ಕಲರ್ ಐತೆ ನನ್ನ ಕಡೆ, ಬ್ಲೂ ರೆಡ್, ಒಂದು ಪರ್ಪಲ್ ಬ್ಲೂ ತೋರಿಸ್ತಾ ಇದ್ದೀನಿ. ಇನ್ನು ಇವೆಲ್ಲ ಸಾರಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ನನ್ನೆಲ್ಲ ವಿಡಿಯೋಗಳೇ ನೋಡೇ ನೋಡಿರ್ತೀವಿ. ಪಿಂಕ್ ಸಾರಿ ಹಾಕಿದಾಗ ಈ ಥರದ್ದು ಒಂದು ಪಿಂಕ್ದ ಸ್ಟೋನ್ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿದಿದೆ ಸ್ನೇಹಿತರೆ. ಇದು ಕಾಸ್ಟ್ಲಿ ಕೂಡ ಅಷ್ಟೇ ಇದೆ. ಇದು 1000 ಮೇಲಿದೆ ಸ್ನೇಹಿತರೆ, ಬರೀ ಒಂದು ಓಲೆ. ಇದು ಜೊತೆಗೆ ಇದು ಕೂಡ ಇಟಾಲಿಯನ್ ಅಂತ ಹೇಳ್ತಾರೆ. ಇದು ಕೂಡ ತುಂಬಾ ಕಾಸ್ಟ್ಲಿ, ಇದು 1000 ಮೇಲೇ ಇದೆ. ಬಟ್ ಏನೇನೂ ಆಗಿಲ್ಲ ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು 2 ಇಯರ್ಸ್ ಆಗಿರ್ಬೋದು, ಒಂದು ಸ್ಟೋನ್ ಕೂಡ ಕಪ್ಪಾಗಿಲ್ಲ, ಮುತ್ತಿಂದ ಒಂದು ಹೊಳಪು ಕೂಡ ಶೈನಿಂಗ್ ಏನಿರುತ್ತಲ್ವ ಹಾಗೇ ಇದೆ. ಇದು ಕೂಡ ಅಷ್ಟೇ ಕಾಸ್ಟ್ಲಿದು, ಇದು 1000 ಮೇಲೆ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ತೊಗೊಂಡು ಆಲ್ಮೋಸ್ಟ್ ಭಾಳ ವರ್ಷ ಆಯ್ತು, ನಾನು ಯಾವುದೂ ಒಂದು ಸ್ಟೋನ್ ಕೂಡ ಕಪ್ಪಾಗಿಲ್ಲ. ಇದು ಹ್ಯಾಂಗಿಂಗು ತುಂಬಾ ಚೆನ್ನಾಗಿದೆ. ಪಿಕಾಕ್ ಆ ಒಂದು ಶೇಪಲ್ಲಿ ಇರೋದ್ರಿಂದ ನನಗೆ ಇದು ಪಿಕಾಕ್ ಇಯರಿಂಗ್ಸ್ ಅಂತ ತುಂಬ ಇಷ್ಟ ಆಗುತ್ತೆ. ಇದು ಸಾರಿ ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ. ಇದು ಇಟಾಲಿಯನ್ ಇದೆ, ನಮ್ಮ ಸಿಸ್ಟರ್ ಫ್ರೆಂಡ್ ಒಬ್ಬರು ತಂದು ಕೊಟ್ಟಿದ್ದಾರೆ ಇದನ್ನು. ಇದು ಕೂಡ ತುಂಬಾ ಕಾಸ್ಟ್ಲಿ. ಇನ್ನೂ ಒಂದು ಫೇವ್ರೇಟ್ ತೋರಿಸ್ತೇನೆ ಹಂಗೆ, ನನಗಂತೂ ಭಾಳ ಫೇವ್ರೇಟ್ ಅದು. ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋಲ್ಲಿ ನೋಡಿರ್ತೀರಿ, ಏನು ಇವ್ರು ಒಂದೇ ಇದೊಂದು ಹಾಕೋತಾರ ಅಂತ. ಇದು ಭಾಳ ಇಷ್ಟ ಮೆಟಲ್. ಈ ಥರದ್ದು ಹ್ಯಾಂಗಿಂಗ್ ಇದ್ದರೆ ನಂಗೆ ತುಂಬ ಇಷ್ಟ, ಆರಾಮಾಗಿರುತ್ತೆ. ಜೊತೆಗೆ ಬೇಡ ಅಂದಾಗ ತೆಗೆದು ಬಿಡ್ಬೋದು, ಬೇಕಂದಾಗ ಹಾಕೊಂಡ್ಬಿಡ್ಬೋದಲ್ವ. ಪಿರಿಕಿ ಇದ್ರೆ ಅದ್ರ ಕಳೆದು ಹೋಗಿಬಿಡುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಬಟ್ ಈ ಥರ ಹ್ಯಾಂಗಿಂಗ್ ಇದ್ದಾಗ ನೋಡಿ, ಕಲರ್ ಎಲ್ಲ ಕಲರ್ಸು ಮುತ್ತಿರೋದ್ರಿಂದ ಬೇಕಾದ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಏನೇ ಒಂದು ವೇರ್ ಮಾಡಿದ್ರು ಕೂಡ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಸಾಕಷ್ಟು ಇದಾವೆ ಸ್ನೇಹಿತರೆ, ಸಣ್ಣ ಸಣ್ಣ ಕಿವಿಯಾಗೆ ನೀವೆಲ್ಲ. ಇದು ನೋಡಿ, ಇದು ನೋಡಿರ್ತೀರಿ, ರೆಡ್ ಗ್ರೀನು ಜೊತೆಗೆ ವೈಟ್. ಇದು ಆಲ್ಮೋಸ್ಟ್ ಒಂದು 3 ಕಲರ್ಸ್ ಸ್ಯಾರಿ ಅಥವಾ ಡ್ರೆಸ್ ಇರ್ಬೋದು, ಮ್ಯಾಚ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನಿಮ್ಗೆ ಒಂದು ಸೆಕೆಂಡು. ಇದು ನೋಡಿ, ಎರಡು ಗ್ರೀನು ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದು ಮುತ್ತಿಂದೆ, ಇದು ಕೂಡ ಇದು ಓವಲ್ ಶೇಪಲ್ಲಿದ್ದರೆ ಇದು ಟ್ರಯಾಂಗಲ್ ಶೇಪಲ್ಲಿದೆ ಸ್ನೇಹಿತರೆ. ಇದು ಕೂಡ ತುಂಬ ಚೆನ್ನಾಗಿದೆ, ಮುತ್ತಿದೆ ಇದರಲ್ಲಿ.
ಸಾರಿ, ಕಾಣಿಸ್ತಾ ಇಲ್ಲ. ಭಾಳ ಅಂದ್ರೆ ಭಾಳ ಸಾರಿ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟ್ ಲುಕ್ ಅನಿಸುತ್ತೆ. ಈ ಥರ ಹೇರ್ಸ್ ಬಿಟ್ಟಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಗ್ರೀನು, ಇದು ಗ್ರೀನು ಶೇಪ್ ಮಾಡ್ತಾರೆ, ಓವಲ್, ಇದು ಟ್ರಯಾಂಗಲ್ ಇದೆ. ಇನ್ನು ಇದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫ್ರಂಟ್ ಬಂದು ಇದು ಏನು ಬರುತ್ತಲ್ವ ಸ್ನೇಹಿತರೆ, ಇದು ಎಲ್ಲ ಬ್ಯಾಕ್ ಸೈಡ್ ಹೋಗ್ಬಿಡುತ್ತೆ. ಇದು ಏನು ಬರುತ್ತಲ್ವ, ಇದು ಬ್ಯಾಕ್ ಸೈಡ್ ಇಲ್ಲಿಗೆ ಬರುತ್ತೆ. ಹಾಗಾಗಿ ಇದೊಂಥರ ಡಿಫ್ರೆಂಟ್ ಲುಕ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಕೂಡ ಕಿವಿ ಓಲೆ. ಇವಾಗ ಕಿವಿ ಓಲೆ ಸಾಕು, ಅವು ಎಷ್ಟು ತೋರಿಸಿದ್ರು. ಇದು ನೋಡಿ, ವಾವ್, ನಂಗಾರ ತುಂಬ ಇಷ್ಟ. ಆಲ್ಮೋಸ್ಟ್ ತುಂಬ ಒಂದು ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾವು ಈ ಥರ ಪಾರ್ಟಿ ವೇರ್ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ಈ ಥರದ್ದೊಂದು ಹಾಕ್ಕೊಂಡೋಗ್ಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸಿಂಪಲಾಗಿ ಹಾಕ್ಕೋಬೇಕಪ್ಪ ಅಂತಂದರೆ ಇವೆಲ್ಲ ಸ್ಯಾರಿ ಉಟ್ಟಾಗ ಹಾಕ್ಕೊಳ್ಳೋದೆ. ಇದು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮೀದು ಒಂದು ಪದಕ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ನಮ್ಮ ಮನೆಯವರು ನನಗೋಸ್ಕರ ತಂದಿದ್ದು, ಬ್ಲ್ಯಾಕ್ ಮೆಟಲದ್ದು. ನಾನು ಎಲ್ಲ ಒಂದು ಡ್ಯಾನ್ಸಲ್ಲಿ ಆಗಿರ್ಬೋದು, ಯಾವುದಾದ್ರೂ ಒಂದು ಇದರಲ್ಲಿ ನೋಡಿರ್ತೀರಿ ಇದನ್ನು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಲುಕ್ಕು. ಈ ಬ್ಲ್ಯಾಕ್ ಕಾಂಬಿನೇಷನ್ನು ನೀವು ಯಾವುದೊಂದು ಸಾರಿ ಹಾಕಿರ್ಬೋದು, ಎನಿ ಕಲರ್ ಇರ್ಬೋದು, ಬಟ್ ಬ್ಲ್ಯಾಕ್ ಈ ಥರದ್ದು ಒಂದು ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಸ್ಟೋನ್ ಇರೋದ್ರಿಂದ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ. ಜೊತೆಗೆ ಅಷ್ಟೇ ಒಂದು ಇದ್ರ ಮೇಲೆ ಪ್ರೀತಿ ಕೂಡ ಜಾಸ್ತಿ ನನಗೆ. ಇದನ್ನ ಯಾರು ಕೇಳಿದ್ರು ಕೊಡೋದಿಲ್ಲ, ನಾ ಮಕ್ಕಳು ಕೇಳಿದ್ರು ಕೊಡೋದಿಲ್ಲ. ಇದು ನೋಡಿ, ಇದು ಮುತ್ತಿಂದು. ಇದನ್ನ ನನ್ನ ಮಕ್ಕಳಿಬ್ಬರು ನನಗೋಸ್ಕರ ಬರ್ತ್ಡೇಗೆ ತೊಗೊಂಡು ಬಂದಂಥ ಒಂದು ಅಮೂಲ್ಯವಾದ ಗಿಫ್ಟ್. ಸದ್ಯಕ್ಕಂತೂ ಅವ್ರು ಗೋಲ್ಡ್ ಮಾಡಿಸ್ಕೊಡೋ ತನಕ ಇದು ಅವ್ರು ಏನೋ ಮಾಡಿಸಿಕೊಟ್ರು ಕೂಡ ಅಷ್ಟೇ ಒಂದು ಪ್ರೀತಿಯಿಂದ ನನಗೆ ಸರ್ಪ್ರೈಸಾಗಿ ಈ ಒಂದು ನಂಗೆ ಗಿಫ್ಟ್ ಕೊಟ್ಟರು. ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆ ಇದು ಒಂದು ಕೊಟ್ಟಿದ್ದು ಕೂಡ ನಾನು ಯೂಟ್ಯೂಬ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಅದನ್ನು ಕರೋನಾ ಬರೋಕ್ಕಿಂತ ಮುಂಚೆನೇ ನನ್ನ ಮಕ್ಕಳು ಕೊಟ್ಟಿದ್ದರು. ತುಂಬ ಚಿಕ್ಕವರಿದ್ದರು ಆವಾಗ ಈ ಥರದ್ದು ಒಂದು ಸರನ ಸರ್ಪ್ರೈಸ್ ಆಗಿ ತೊಗೊಂಡು ಬಂದು, ತುಂಬ ಕಾಸ್ಟ್ಲಿ ಸ್ನೇಹಿತರೆ ಇದು, ತೊಗೊಂಡು ಬಂದು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ.
ಇದು ಅಷ್ಟೇ, ಇದನ್ನು ನಮ್ಮ ಮನೆಯವರೇ ತೊಗೊಂಡು ಬಂದಿದ್ದು. ಅವ್ರಿಗೆ ಈ ಥರದ ಸರಗಳನ್ನ ನನಗೋಸ್ಕರ ತರೋದಕ್ಕೆ ತುಂಬ ಇಷ್ಟ. ಅವ್ರು ಎಲ್ಲೆಲ್ಲಿ ಹೋಗಿರ್ತಾರೆ ಅಲ್ಲೆಲ್ಲ ಈ ಥರದ ಒಂದು ಸರಗಳನ್ನ ತೊಗೊಂಡು ಬರ್ತಾರೆ. ಇದನ್ನು ಹಾಕ್ಕೊಂಡು ನಾನು ಸಾಕಷ್ಟು ಫಂಕ್ಷನ್ಗೆಲ್ಲ ಹೋಗಿದ್ದೀನಿ, ಸಾಕಷ್ಟು ವಿಡಿಯೋಗಳನ್ನ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಇದನ್ನು ಮೊನ್ನೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ದೇಶ ರಂಗಿಲ್ಲ ರಂಗಿಲ್ಲ ಅಂತ ಮಾಡಿದ್ವಿ. ಆ ಟೈಮಲ್ಲಿ ಹಾಕ್ಕೊಂಡಿದ್ದೆ. ಗ್ರೀನ್, ವೈಟ್ ಆ್ಯಂಡ್ ರೆಡ್ ಬರುತ್ತೆ, ಬಟ್ ಆರೆಂಜ್ ಅಂತ ಕನ್ಸಿಡರ್ ಮಾಡಿ ಹಾಕ್ಕೊಂಡಿದ್ವಿ. ಬಟ್ ಯಾಕಂದರೆ ಅದು ಆರೆಂಜ್ ನಾವು ಡ್ರೆಸ್ ಹಾಕ್ಕೊಂಡಾಗ ಅದು ಆರೆಂಜ್ ಲುಕ್ ಕೊಡುತ್ತೆ. ತುಂಬ ಚೆನ್ನಾಗಿದೆ ಸ್ಟೋನ್ ಪದಕ ಅದೆಲ್ಲ. ಇದು ಮೊನ್ನೆ ಅಕ್ಕ ಮತ್ತು ನಮ್ಮ ಉಮಾ ಗೋವಾಕ್ಕೆ ಹೋಗಿದ್ದರು, ಅಲ್ಲಿಂದ ಬಂದು ಈ ಥರದ ಒಂದು ಸರಗಳನ್ನ ತಂದಿದ್ದಾರೆ. ತುಂಬ ಚೆನ್ನಾಗೈತೆ ಸ್ನೇಹಿತರೆ. ಇದನ್ನು ಹಾಕ್ಕೊಂಡೇ ಇಲ್ಲ ನಾನು, ಹಾಕ್ಕೋಬೇಕಂತೀನಿ, ಬಟ್ ಹಾಕ್ಕೊಂಡಿಲ್ಲ. ಸಾರಿ ಮೇಲೆ ಚಂದ ಕಾಣಿಸುತ್ತಾ? ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಇಲ್ವಾ ಅಂತ ಕರೆಕ್ಟಾಗಿ ಕಮೆಂಟ್ಸ್ ಬರೀರಿ. ಸುಮ್ಮನೆ ಚೆನ್ನಾಗಿತ್ತು ಅಂತ ಹಾಕಬೇಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹಾಕಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹಾಕಿ. ಹಾಗೆ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ನೋಡಿ ಕಲ್ಲು, ಇದೊಂಥರ ಕಲ್ಲು. ಇಷ್ಟು ಹಿಡ್ಕೋತೀವಲ್ಲ, ಸಾಫ್ಟ್ ಫೀಲ್ ಬರುತ್ತಾ, ಅಷ್ಟೇ ಕೋಲ್ಡ್ ಆಗಿದೆ ಈ ಹವಕ್ಕಂತೂ. ಹೆವಿ ಇದೆ, ಕೊಳ್ಳಲ್ಲಿ ಹಾಕೊಂಡಾಗ ಇದು ತುಂಬ ಹೆವಿ ಅನಿಸುತ್ತೆ. ಬಟ್ ಇದ್ರದ್ದು ಒಂದು ಲುಕ್ಕನೇ ಬೇರೆ ಬರುತ್ತೆ. ಪ್ಲೇನ್ ಸ್ಯಾರಿ ಅಥವಾ ರೇಷ್ಮೆ ಸ್ಯಾರಿ ಹಾಕೊಂಡು ಇದು ಒಂದೇ ಒಂದು ಹಾಕೊಂಡ್ರೆ ಸಾಕು, ಡಿಫ್ರೆಂಟ್ ಲುಕ್ ಕೊಡುತ್ತೆ ಸ್ನೇಹಿತರೆ. ಇದು ಕೂಡ ಅಷ್ಟೇ, ಇದನ್ನು ಕೂಡ ನಮ್ಮ ಮನೆಯವರೇ ತೊಗೊಂಡು ಬಂದಿದ್ದು. ಇದು ಒಂದು ನೆಕ್ಲೆಸ್ಸು ಮುತ್ತಿಂದು. ಮುತ್ತು ಅಂದರೆ ನಂಗೆ ತುಂಬ ಇಷ್ಟ, ಹಾಗಾಗಿ ಮುತ್ತಿನ ಜಾಸ್ತಿ ಕನೆಕ್ಷನ್ ಐತಿ. ಮುತ್ತಿಗೂ ನನಗೂ ಭಾಳ ಒಂದು ನಿಕಟವಾದ ಸಂಬಂಧ ಅಂತ ಹೇಳ್ಬೋದು. ಇದು ಕೂಡ ಎಲ್ಲ ಮುತ್ತು. ಇದು ಕೂಡ ಮುತ್ತು, blue and red, blue and white, sorry, ಇದು ಬ್ಲೂ ಆ್ಯಂಡ್ ವೈಟ್ ಇದೆ. Same piece blue and red. ನನಗಿಬ್ಬರು ಮಕ್ಕಳೇ ಇರೋದ್ರಿಂದ ಇಬ್ಬರು ಮಕ್ಕಳಿಗೋಸ್ಕರ ತೊಗೊಂಡು ಬಂದಿದ್ದೆ ಒಂದು ಸರನ. ತುಂಬ ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ ನೋಡಿ. ವಾವ್, ಮುತ್ತು ಯಾವಾಗಲೂ ಎವರ್ ಗ್ರೀನ್ ಅಲ್ವಾ? ಹಳೆ ಕಾಲದಲ್ಲಿ ಹೈದರಾಬಾದಲ್ಲಿ ಚಲೋ ಮುತ್ತು ಸಿಗ್ತಾವಂತ ನಮ್ಮ ಅಪ್ಪಾಜಿ ಮುತ್ತು ತೊಗೊಂಡು ಬಂದು ಅದಕ್ಕೆ ಬಂಗಾರದ್ದೆಲ್ಲ ಹಾಕಿ ಮುತ್ತಿನ ಸರಗಳನ್ನೆಲ್ಲ ಮಾಡಿದ್ರು, ಮುತ್ತಿನ ಒಂದು ಜುಮುಕೆ ಈ ಥರದ್ದೆಲ್ಲ. ಬಟ್ ಅದನ್ನು ಇವಾಗ ನಾ ಹಾಕೊಳ್ಳಾರ್ದೆ ಹಾಗೆ ಇಟ್ಟಿದ್ವಿ. ಖಂಡಿತವಾಗಿ ಒಮ್ಮೆ ತೋರಿಸ್ತೀನಿ. ಒರಿಜಿನಲ್ ಮುತ್ತು ಅಂತ ಸಿಗ್ತಿತ್ತು, ಬಟ್ ಇವಾಗೂ ಸಿಗ್ತಿರ್ಬೋದು. ಬಟ್ ನಾವು ಅವಾಗೆ ನಮ್ಮ ಒಂದು ಏಜ್ ಇರೋ ಎಲ್ಲ ನಮ್ಕಿನ್ನ ಏಜ್ ಆದವರು ಕೂಡ ಆ ಎಲ್ಲರ ಮನೆಯಲ್ಲಿ ಕಂಪಲ್ಸರಿಯಾಗಿ ಒಂದು ಮುತ್ತಿನ ಸರ ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಮುತ್ತಿನ ಸರಕ್ಕೆ ಒಂದು ಬಂಗಾರದ ಪದಕ ಮಾಡಿ ಹಾಕೊಂಡ್ಬಿಡ್ತೀವಿ, ಯಾಕಂದರೆ ಪ್ಯೂರ್ ಮುತ್ತು ಅದು. ಮೈ ಮೇಲೆ ಮುತ್ತಿನ ನೀರು ಬೀಳಬೇಕು ಅಂತ ಹೇಳ್ತಾರೆ. ಇವು ಎರಡು ಡಿಫ್ರೆಂಟ್ ಕಲರ್, ಒಂದು ವೈಲೆಟ್, ಒಂದು pink. My most favourite colour violet. ಇದು ನೋಡಿ, ದಾಂಡಿಯಾದೆಲ್ಲ ಮಾಡ್ತಿರ್ಬೇಕಾದ್ರೆ ಈ ಥರದ್ದು ಒಂದು ಡ್ಯಾನ್ಸಿಗೆ ಬೇಕಾಗಿತ್ತು ಅಂದಿದ್ದೆ ನಾನು, ತೊಗೊಂಡು ಬಂದಿದ್ದರು. ತುಂಬ ಚೆನ್ನಾಗಿದೆ. ನನ್ನ ಒಂದು ದಾಂಡ್ಯಾನ ನೀವು ಯಾರೆಲ್ಲ ನೋಡಿಲ್ಲ ಅವರೆಲ್ಲ ನನ್ನ ಶಾರ್ಟ್ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ನಾವು ದಾಂಡ್ಯ ಮಾಡಿದಂಥ ಪ್ರತಿಯೊಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ಆ ಡ್ರೆಸ್ಸಿಗೆ ಅವರೇ ಕೊಟ್ಟಿದ್ದಾರೆ. ಬಟ್ ಇದನ್ನು ಅವರು ಚೆನ್ನೈಗೆ ಹೋದಾಗ ತೊಗೊಂಡು ಬಂದಿದ್ದರು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಇದು ಮೆಟಲ್ ಇರೋದ್ರಿಂದ ಪ್ರತಿಯೊಂದು ಕಲರ್ಸ್ ಎಲ್ಲ ಇದೆ ನೋಡಿದ್ರೆ, red, pink, green, yellow, orange, blue, ಹಾಗಾಗಿ ಎಲ್ಲ ಸ್ಯಾರಿಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ಅದೇ ರೀತಿ ಇದು ಕೂಡ ಅಷ್ಟೇ ತುಂಬ ಯೂನಿಕ್ ಆಗಿದೆ. ಪಿಕಾಕ್ ಫೆದರ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಕೊಡುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಡ್ರೆಸ್ ಮೇಲೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಬಟ್ ಸ್ಯಾರಿ ಮೇಲೆ ಹಾಕೊಂಡಾಗ ಅದೊಂಥರ ಫೀಲ್ ತುಂಬ ಚೆನ್ನಾಗಿ ಕೊಡುತ್ತೆ. ಏನೆಲ್ಲ ತೋರಿಸಿದ್ರೆ ಎಲ್ಲ ನಮ್ಮ ಮನೆಯವ್ರು ತಂದಿದ್ದೇ ಇದಾವು. ಇದು ಕೂಡ ಅಷ್ಟೇ. ಇದ್ರದ್ದು ರಿಂಗ್ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ ಸಟ್ ಇದು. ಇದ್ರದ್ದು ರಿಂಗು ಮತ್ತು ಇದು ಗೋಲ್ಡನ್ ಕಲರ್ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಕೂಡುತ್ತೆ, ಇದು ಕರೆಕ್ಟ್ ಕೂತ್ಬಿಡುತ್ತೆ, ನೆಕ್ಕಿಗೆ ಕೂಡುತ್ತೆ. ಅದ್ರ ಜೊತೆಗೆ ಇವು ರಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಿದೇನಲ್ಲ. ಹಾಗೆ ನನ್ನ ಮಕ್ಕಳಿಗೆ ಕಪ್ ಚಿಪ್ಪಿನ ಸರಗಳನ್ನ ತಂದಿದ್ರು. ಇದು ತುಂಬ ಚೆನ್ನಾಗಿ ಅನಿಸುತ್ತೆ ಹಾಕೊಂಡಾಗ. ಏನು ಮೇಡಮ್ ನಿಮ್ಮ ಕಡೆ ಬರೀ ಮುತ್ತು ಸ್ಟೋನು ಎರಡೇ ಸರಗಳನ್ನ ಅಂತ ಕೇಳ್ತಿರ್ಬೋದು. ಒನ್ಸ್ ಅಗೇನ್ ಮತ್ತೆ ಮುತ್ತಿನ ಸರ. ಮುತ್ತು ಚಂದಲ್ವಾ? ಮುತ್ತು ಮುತ್ತು ನೀರ ಹನಿಯ ತಾಪನ, ಮುತ್ತು ತುಂಬ ಚಂದ ನೋಡಿ. ಇದು ಮುತ್ತೆ, ಪ್ಯೂರ್ ಮುತ್ತು, ಇದು ಕೂಡ ಒರಿಜಿನಲ್ ಮುತ್ತು. ಇದು ಎರಡು ಎಳೆದಿದೆ, ಇದು ಸಿಂಗಲ್ ಎಳೆದಿದೆ.
ಇನ್ನು ಎಲ್ಲ ಸ್ಟೋನಿನೇ ಆಲ್ಮೋಸ್ಟ್ ಎಲ್ಲನೂ ನನ್ನ ಒಂದು ವಿಡಿಯೋದಲ್ಲಿ ನೋಡೇ ನೋಡಿರ್ತೀರಿ. ಇದು ಸ್ಟೋನು, ಅವೆರಡು ಸ್ಟೋನು. ಇದು ನೋಡಿ ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗಲ್ಲಿ ನಾವು ಮೀಶೋ ಆ್ಯಪಲ್ಲೋ ಏನು ಫ್ಲಿಪ್ಕಾರ್ಟಲ್ಲೋ ಗೊತ್ತಿಲ್ಲ, ಇದೊಂದು ಚೈನ್ ತರಿಸಿದ್ದೆ ನಾನು. ಆಲ್ಮೋಸ್ಟ್ ನಾ ಇದನ್ನು ಎಲ್ಲಿ ಹಾಕ್ಕೊಂಡಿರ್ತೀನಿ, ಗೋಲ್ಡ್ ಏನ್ರಿ ಅಂತ ಕೇಳ್ತಿರ್ತಾರೆ. ಅಷ್ಟೊಂದು ಚೆನ್ನಾಗಿದೆ ಸ್ನೇಹಿತರೆ ಇದು. ತೊಗೊಂಡೊಂದು 2-3 ಇಯರ್ಸ್ ಆಗಿರ್ಬೋದು. ಒಂದು ಎಲ್ಲಿ ಒಂದು ಜಸ್ಟ್ ಒಂದು ಕಪ್ಪು ಒಂದು ಶೈನಿಂಗ್ ಕೂಡ ಡಲ್ ಆಗಿಲ್ಲ. ಹೇಗೆ ತೊಗೊಂಡಿದ್ನಲ್ವ ಹಾಗೇ ಇದೆ. ತುಂಬ ಚೆನ್ನಾಗಿದೆ, ದಪ್ಪವಾಗಿದೆ ಈ ರೀತಿ. ಇಲ್ಲಿ ಒಂದು ಸ್ಮಾಲ್ ನೆಕ್ಲೆಸ್ ಇದೆ ನೋಡಿ, ಸ್ಟೋನು ಮುತ್ತು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದರದ್ದು ಸೆಟ್ ಇದೆ ಇದು. ಆ್ಯಕ್ಚುಲಿ ಇದು ನಿಮ್ಗೆ ತೋರಿಸ್ಲೇ ಇಲ್ಲ ನಾನು. ಇದ್ರದ್ದು ಬ್ರೆಸ್ಲೆಟ್ ಕೂಡ ಇದೆ. ಕರೆಕ್ಟಾಗಿ ತೋರಿಸ್ಬೇಕು ಅಂದರೆ ಆಗೋದೇ ಇಲ್ಲ. ಓಕೆ, ನನ್ನ ಕಡೆ ಇರ್ತಕ್ಕಂಥ ಕೆಲವೊಂದಿಷ್ಟು ಸರಗಳನ್ನ ನಾನು ನಿಮಗೆ ತೋರಿಸಿದೆ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಬಟ್ ಇಷ್ಟ ಆಗಿಲ್ಲ ಅಂದರೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಯಾಕಂದರೆ ನಾನು ನಿಮ್ಮ ಫ್ರೆಂಡ್ ಅಲ್ವಾ. ಹಾಗೆ ನೋಡಿ, ಇದೊಂದು ಕಣ್ಣು ಹೊಡೆಯಾಕಂತ ಒಂದು ಡ್ಯಾನ್ಸ್ ಮಾಡಿದ್ವಿ, ಕಣ್ಣು ಹೊಡೆಯಾಕ ಅವಾಗ ಇದನ್ನು ಹಾಕ್ಕೊಂಡಿದ್ದೆ. ತುಂಬ ಜನ ಇಷ್ಟಪಟ್ಟಿದ್ದರು ನಮ್ಮ ಫ್ರೆಂಡ್ ಸರ್ಕಲಲ್ಲೆಲ್ಲ, ತುಂಬ ಚೆನ್ನಾಗಿದೆ ಎಲ್ಲ, ಎಲ್ಲಿ ತೊಗೊಂಡು ಬಂದಿದ್ರಿ ಅಂತ. ಬಟ್ ಇದನ್ನು ತೊಗೊಂಡು ಬಂದಿದ್ದು ಕೂಡ ನಮ್ಮ ಮನೆಯವರೇ. ಹಾಗೆ ಇನ್ನೂ ಒಂದು ತೋರಿಸ್ತೇನೆ ನಿಮಗೆ. ಸ್ಟೋನ್ ಕಲೆಕ್ಷನ್ ಕೂಡ ನನ್ನ ಕಡೆ ಜಾಸ್ತಿನೇ ಇದೆ. ಯಾಕಂದರೆ ಅದು ಈ ನೈಟ್ ಫಂಕ್ಷನಿಗೆ, ನೈಟ್ ಒಂದು ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಆಲ್ಮೋಸ್ಟ್ ಇದು ವೈಟ್ ಗ್ರೀನ್ ಕಲರಲ್ಲಿ ಬರುತ್ತೆ. ತುಂಬ ಶೈನ್ ಕೊಡುತ್ತಲ್ವ, ಲುಕ್ಕೇ ಬೇರೆ ಬರುತ್ತೆ ಇದರದ್ದು ಸ್ಟೋನದ್ದು. ಇದನ್ನ ಹಾಕ್ಕೊಂಡಂತೂ ಒಂದು 2-3 ಸುಮಾರು ರೀಲ್ಸ್ ಮಾಡಿದ್ದೀನಿ ಸ್ನೇಹಿತರೆ. ವೈಟ್ ಸ್ಟೋನದ್ದು ತುಂಬ ಚೆನ್ನಾಗೈತಿ. ಈ ಥರ ಚಾಪೆ ಥರ ಡಿಸೈನ್ ಬರುತ್ತಂತೀವಲ್ವ, ಆ ಥರ ನೋಡಿ ಹೆಂಗೆ ಹೊಳೆಯುತ್ತಲ್ವ. ಬಟ್ ಮಳೆ ಬರ್ತಾ ಇರೋದ್ರಿಂದ ಹೊರಗಡೆ ಶೇಡ್ ಡಲ್ ಆಗಿದೆ. ನಮ್ಮದು ವಿಡಿಯೋ ಕೂಡ black and white, black and white ಥರ ಆಗ್ತಾ ಇದೆ ಅಲ್ವಾ. ಕಪ್ಪು ಈ ಥರ ಬೆಳಕು ಬರುತ್ತೆ ಮತ್ತು ಮಾಡ ಆಗುತ್ತೆ.
ಇನ್ನು ಸಣ್ಣ ಸಣ್ಣ ಅಂತೂ ಸಾಕಷ್ಟು ಇದೆ ನನ್ನ ಕಡೆ ಸ್ಟೋನದ್ದು. ಇದು ಒಂದು ಪುಟಾಣಿ ಇಯರಿಂಗ್ಸ್, ಸ್ಟೋನ್, ಪ್ಯೂರ್ ಸ್ಟೋನದ್ದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನಿಮಗೆ ಇನ್ಯಾವ ಥರದ್ದಾದರೂ ನನ್ನ ಸಾರಿ ನೋಡಬೇಕಾ, ವರ್ಕ್ ಸ್ಯಾರಿ ನೋಡಬೇಕಾ ಅಥವಾ ಸಿಲ್ಕ್ ಸ್ಯಾರಿಗಳನ್ನ ನೋಡಬೇಕಾ ಅನ್ನೋದಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಾನು ನಿಮಗೆ ಯಾವುದೂ ನಿರಾಶೆ ಮಾಡೋದಿಲ್ಲ. ಯಾಕಂದರೆ ಸುಮ್ಮನೆ ಏನು ತೋರಿಸೋದು, ಎತಕ್ಕೆ ತೋರಿಸೋದು ಅಂತ ನಾವು ನನ್ನ ಒಂದು ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೊಂದು ಒಳ್ಳೆ ಮಾಹಿತಿ ಕೊಡೋಣ ಅಂತ ಯಾವುದಾದ್ರೂ ಒಂದು ಆಯುರ್ವೇದಿಕ್ ಟಿಪ್ಸ್ ಆಗಿರ್ಬೋದು, ಕಿಚನ್ ಟಿಪ್ಸ್ ಆಗಿರ್ಬೋದು, ಹೆಲ್ತಿ ಟಿಪ್ಸ್ ಆಗಿರ್ಬೋದು, ಈ ಥರದ ವಿಡಿಯೋಗಳನ್ನ ನಾನು ಮಾಡ್ತಾ ಇದ್ದೆ. ಬಟ್ ಜನರಿಗೆ ಒಳ್ಳೆಯ ವಿಷಯಕ್ಕಿಂತ ನಾವು ಈ ರೀತಿಯಾಗಿ ಯಾವುದಾದ್ರೂ ಡಿಫ್ರೆಂಟ್ ಡಿಫ್ರೆಂಟನ್ನು ನೋಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ತುಂಬ ಕಮೆಂಟ್ಸ್ಗಳು ಕೂಡ ಬಂದಿದ್ದು, ಬಟ್ ನಾನು ಅದನ್ನೆಲ್ಲ ಅವಾಯ್ಡ್ ಮಾಡ್ತಾನೆ ಬಂದಿದ್ದೆ. ಓಕೆ, ಇವತ್ತು ಫೈನಲಿ ತೋರಿಸೋಣ ಅಂತ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ. ಬಾಯ್.